Hi all, welcome back to my channel. ಇವತ್ತು ನನ್ನ ವ್ಲಾಗಲ್ಲಿ ಒಂದು ಸ್ವೀಟ್ ರೆಸಿಪಿ. ಆಬ್ವಿಯಸ್ಲಿ ಜಾಮೂನು ಯಾರಿಗೆ ತಾನೇ ಇಷ್ಟ ಆಗಲ್ಲ. ತುಂಬ ಜನ ಜಾಮೂನು ಮಾಡೋದು ಸರಿಯಾಗಲ್ಲ ಅಂತ ಹೇಳೋದನ್ನ ಕೇಳಿದ್ದೀನಿ. ನಾನು ಹೇಳ್ಕೊಡೋ ಮೆಥಡಲ್ಲಿ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಯೂಸ್ ಮಾಡ್ಕೊಂಡು ನೀವು ಜಾಮೂನ್ ಮಾಡಿದ್ರೆ ನಿಮ್ಮ ಜಾಮೂನ್ ಪರ್ಫೆಕ್ಟಾಗಿ ಇವಾಗ ತೋರಿಸ್ತಿದ್ದೀನಲ್ಲ ಆ ರೀತಿ ಬರುತ್ತೆ. ಸೊ ಹಾಗಿದ್ರೆ ಬನ್ನಿ ಸ್ಟಾರ್ಟ್ ಮಾಡೋಣ, ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ನಾವು ಇವಾಗ ಪಾಕಕ್ಕೆ ಇಟ್ಕೋಬೇಕು. ಪಾಕಕ್ಕೆ ಇಟ್ಕೊಳ್ಳೋಕ್ಕೆ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ 2.5 ಗ್ಲಾಸ್ ನೀರನ್ನು ನಾನು ಹಾಕೊಳ್ತಿದ್ದೀನಿ. ನೀವು ಜಾಮೂನ್ ಪ್ಯಾಕೆಟ್ ಎಷ್ಟು ತಗೊಳ್ತೀರಾ ಅನ್ನೋದ್ರ ಮೇಲೆ ನೀರು ಡಿಪೆಂಡ್ ಆಗಿರುತ್ತೆ. ನಾನಿಲ್ಲಿ 175 ಗ್ರಾಮ್ ಜಾಮೂನ್ ಪ್ಯಾಕೆಟ್ ತಗೊಂಡಿದ್ದೀನಿ. ಅದಕ್ಕೆ 2.5 ಗ್ಲಾಸಷ್ಟು ನೀರು ಹಾಕೊಳ್ತಿದ್ದೀನಿ ದೊಡ್ಡ ಗ್ಲಾಸಲ್ಲಿ. ಈಗ 2.5 ಗ್ಲಾಸ್ ನೀರಿಗೆ ನಾನಿಲ್ಲಿ 1 ಗ್ಲಾಸಷ್ಟು ಅದ ಒಂದು ಗ್ಲಾಸಿನ 1 ಕಪ್ ಅಳತೆಯಷ್ಟು ನಾನು ಇಲ್ಲಿ ಸಕ್ಕರೆನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ನೀವು ನೀರೆಷ್ಟು ತಗೊಳ್ತೀರಾ ಅದ್ರ ಅರ್ಧ ಸಕ್ಕರೆ, ನೀವು ಅರ್ಧ ಕ್ವಾಂಟಿಟಿ ತಗೋಬೇಕು. ಗ್ಯಾಸ್ ಫ್ಲೇಮ್ನ ನೀವು ಇವಾಗ ಜಾಸ್ತಿ ಇಡಬೇಕಾಗುತ್ತೆ. ಹಾಗೆ ಇಲ್ಲಿ 2 ಏಲಕ್ಕಿನ ನಾನು ಪೌಡ್ರು ಮಾಡಿಕೊಂಡು ಹಾಕೊಳ್ತಿದ್ದೀನಿ. ಈಗ ಪಾಕ ಕುದಿ ಬರ್ತಾ ಇದೆ ಆಗ್ಲೇ. ನೀವೇನು 2.5 ಗ್ಲಾಸ್ ಇಟ್ಟಿರ್ತೀರಾ ಅದು 2 ಗ್ಲಾಸ್ ಆಗುತ್ತೆ ನೀರು. ಪಾಕ ಗಟ್ಟಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನೀವು ನೀರಿನ ಅಳತೆನ ಕರೆಕ್ಟಾಗಿ ಇಟ್ಕೋಬೇಕು. ಇವಾಗ ನೋಡಿ ಗಟ್ಟಿ ಆಗ್ತಾ ಬರ್ತಿದೆ. ನಾನಿಲ್ಲಿ ಕೇಸರಿ ಪೌಡರ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ ಇದಕ್ಕೆ. ಅಥವಾ ನೀವು ಸ್ಯಾಫ್ರನ್ನು ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಫುಡ್ ಕಲರ್ನ ಯೂಸ್ ಮಾಡ್ತಿದ್ದೀನಿ. ಈಗ ಪಾಕ ಗಟ್ಟಿಯಾಗಿದೆಯಾ ಅಂತ ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಅನ್ನೋದಾದ್ರೆ, ನೀವು ಒಂದು ಸ್ಪೂನ್ ತಗೊಂಡು ಅದನ್ನ ಮುಟ್ಟಿ ನೋಡಬೇಕು ಹೇಗಿದೆ ಅಂತ. ತಿಕ್ಕಾಗಿದೆ ಅಂದ್ರೆ ಪಾಕ ರೆಡಿ ಆಗಿದೆ ಅಂತ ಅರ್ಥ. ಹಾಗಂತ ತೀರಾ ತಿಕ್ಕಾಗೋವರೆಗೂ ಬಿಡಬೇಡಿ. ಈಗ ಇಲ್ಲಿ ಪಾಕ ರೆಡಿ ಆಗಿದೆ, ನೋಡ್ತಿದ್ದೀರಲ್ಲ ಥಿಕ್ನೆಸ್ ಹೇಗೆ ಕಾಣಿಸ್ತಿದೆ. ಈಗ ನಾನಿಲ್ಲಿ 175 ಗ್ರಾಮ್ ಇರೋ ಅಂಥ gulab jamoon MTR ಅವ್ರದ್ದು ಯೂಸ್ ಮಾಡ್ತಿದ್ದೀನಿ. ನೀವು ಬೇರೆ ಯಾವುದಾದ್ರೂ ಯೂಸ್ ಮಾಡಬಹುದು. ಇದನ್ನ ಇವಾಗ ನಾವು ಕಲ್ಸ್ಕೋಬೇಕು. ಫಸ್ಟ್ ನಾನಿಲ್ಲಿ MTR ಪೌಡರ್ನ ಹಾಕೊಳ್ತಿದ್ದೀನಿ, ಜಾಮೂನ್ ಮಿಕ್ಸ್ನ. ಈಗ ಇದನ್ನ ನಾವು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡುವಾಗ ನಾನಿಲ್ಲಿ ಹೇಳೋ ಟಿಪ್ಸ್ನ ಕರೆಕ್ಟ್ ಫಾಲೋ ಮಾಡಿ. ನೋಡಿ, ಈ ಗ್ಲಾಸಲ್ಲಿ ನಾನು ಹಾಲಿನ ಜೊತೆ ನೀರನ್ನ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಫುಲ್ ಗಟ್ಟಿ ಹಾಲಲ್ಲ ಇದು, ಇದಕ್ಕೆ ನೀರು ಕೂಡ ಎಷ್ಟು ಮಿಕ್ಸ್ ಮಾಡ್ಕೋಬೇಕು ಅನ್ನೋ ಅಳತೆಯಲ್ಲಿ ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ತಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಮಿಕ್ಸ್ ಮಾಡಬೇಕು. ಇನ್ನೊಂದು ಟಿಪ್ಸ್ ನಿಮಗೆ, ಡೈರೆಕ್ಟ್ ಹಾಲು ಫಸ್ಟ್ ಹಾಕೋಕೆ ಹೋಗ್ಬಾರ್ದು ನೀವು. ನಾನು ತೋರಿಸಿದ ರೀತಿಯಲ್ಲೇ ಹಾಲು ನೀರು ಎರಡನ್ನೂ ಮಿಕ್ಸ್, ನೀರು ಜಾಸ್ತಿ ಇರಬೇಕು, ಹಾಲು ಕಮ್ಮಿ ಇರಬೇಕು. ಆ ರೀತಿ ಒಂದು ಗ್ಲಾಸ್ ರೆಡಿ ಮಾಡಿಕೊಂಡು ಇಟ್ಕೊಳ್ಳಿ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಮಿಕ್ಸ್ ಮಾಡ್ತಾ ಬರಬೇಕು. ಚಪಾತಿಗೆ ನಾವೇನು ಹಿಟ್ಟು ಕಲಿಸ್ತೀವಿ ಅದ್ರಕ್ಕಿಂತ ಸ್ವಲ್ಪ ತೆಳು ಇರಬೇಕು. ಇಲ್ಲಿ ನೋಡಿ ಕಾಣಿಸ್ತಿದ್ಯಲ್ಲ, ಮುಟ್ಟಿದ್ರೆ ಕೈಗೆ ಅಂಟೋ ಥರ. ಈಗ ಇದಕ್ಕೆ 1 ಸ್ಪೂನಷ್ಟು ಎಣ್ಣೆನ ಹಾಕೊಳ್ತಿದ್ದೀನಿ. ತುಂಬಾ ಜನ ತುಪ್ಪನ ಯೂಸ್ ಮಾಡ್ತಾರೆ, ನಾನಿಲ್ಲಿ ತುಪ್ಪ ಯೂಸ್ ಮಾಡ್ತಿಲ್ಲ, ನಾನಿಲ್ಲಿ ಎಣ್ಣೆನ ಯೂಸ್ ಮಾಡ್ಕೊಳ್ತಿದ್ದೀನಿ. ಕೆಲವೊಬ್ಬರ ಜಾಮೂನು ಫೇಲ್ಯೂರ್ ಆಗಕ್ಕೆ ತುಪ್ಪ ಜಾಸ್ತಿ ಹಾಕೋದು ಕೂಡ ಒಂದು ಕಾರಣ.
ತುಪ್ಪ ಹಾಕೋದಾದ್ರೆ ಒಂದು ಸ್ಪೂನ್ಗಿಂತ ಜಾಸ್ತಿ ತುಪ್ಪನ ನೀವು ಯೂಸ್ ಮಾಡಬೇಡಿ. ಈಗ ಇಲ್ಲಿ ನೋಡಿ, ನಾನು ಟಚ್ ಮಾಡಿ ತೋರಿಸ್ತಿದ್ದೀನಿ ನಿಮಗೆ ಯಾವ ರೀತಿ ಇದೆ ಅಂತ. ಈಗ ನೋಡಿ, ಕರೆಕ್ಟ್ ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು. ಜಾಮೂನ್ ಹಿಟ್ಟು ಇವಾಗ ರೆಡಿ ಆಯಿತು. ಈಗ ಇದನ್ನ ತುಪ್ಪ ಅಥವಾ ಎಣ್ಣೆ ಹಾಕೊಂಡು ಕೈಗೆ ಸವರ್ಕೊಂಡು ನೀವು ಉಂಡೆ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನಾನು ಆಲ್ರೆಡಿ ಉಂಡೆ ಮಾಡಿದ್ದೀನಿ, ಇಲ್ಲಿ ನೋಡ್ತಿರ್ಬೋದು, ಸ್ವಲ್ಪ ಕೂಡ ಒಡೆದಿಲ್ಲ. ಈಗ ನೀವು ಮುಟ್ಟಿದ್ರೂ ಸಹ ಕೈಗೆ ಅಂಟೋದಿಲ್ಲ, ಆ ರೀತಿ ಕಲ್ಸ್ಕೋಬೇಕಾಗುತ್ತೆ ಜಾಮೂನಿಗೆ. ಈ ರೀತಿ ಸ್ಮೂತ್ ಆಗಿ ನಾನು ಇಲ್ಲಿ ತೋರಿಸ್ತಿದ್ದೀನಿ ಒಂದು ಉಂಡೆನ ತೆಗೆದು ನಿಮಗೆ. ನಾವು ಯಾವ ಶೇಪ್ ಕೊಟ್ಟರು ಆ ಶೇಪ್ ಆಗಬೇಕು, ಆ ರೀತಿ ನಾವು ಕಲ್ಸ್ಕೋಬೇಕು ಜಾಮೂನ್ ಹಿಟ್ಟನ್ನ. ಆವಾಗಲೇ ಸಾಫ್ಟಾಗಿ ಬರೋದು ಜಾಮೂನು. ಈಗ ಉಂಡೆಗಳನ್ನ ಆಲ್ರೆಡಿ ರೆಡಿ ಮಾಡ್ಕೊಂಡು ಇಟ್ಕೊಂಡಾಯ್ತು. ಇದನ್ನು ನಾವಿವಾಗ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಳ್ಳೋದಿಕ್ಕೆ ನಾನಿಲ್ಲಿ ಎಣ್ಣೆನ ಹಾಕೊಳ್ತಿದ್ದೀನಿ. ಎಣ್ಣೆಲಿ ಆ ಜಾಮೂನ್ ಉಂಡೆಗಳು ಮುಳುಗಬೇಕು, ಅಷ್ಟು ಎಣ್ಣೆನ ನೀವು ಹಾಕೊಂಡು ಫ್ರೈ ಮಾಡಬೇಕು. ಕಮ್ಮಿನೂ ಅಲ್ಲ, ಜಾಸ್ತಿನೂ ಅಲ್ಲ. ಈಗ ನಾನೊಂದು ಚಿಕ್ಕ ಉಂಡೆನ ಇಲ್ಲಿ ಹಾಕಿ ಎಣ್ಣೆ ಕಾದಿದೆಯಾ ಅಂತ ನೋಡ್ತಿದ್ದೀನಿ. ಎಣ್ಣೆ ಕಾದಿದೆ ಆಲ್ರೆಡಿ. ಈಗ ಉಂಡೆಗಳು ಏನಿದೆಯಲ್ಲ ಅದನ್ನ ಹಾಕೊಳ್ತಾ ಬರೋಣ ಒಂದೊಂದೇ. ಈಗ ಎಣ್ಣೆ ಕಾದಿದೆಯಲ್ವಾ, ಒಂದೊಂದೇ ದೂರಕ್ಕೆ ಹಾಕೊಳ್ತಾ ಬರೋಣ ಈ ರೀತಿ. ಈಗ ಇಲ್ಲಿ ಉಂಡೆಗಳು ಫ್ರೈ ಆಗ್ತಾ ಬರ್ತಾ ಇದೆ. ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನೀವು ಇದನ್ನ ಫ್ರೈ ಮಾಡ್ತಾ ಇರಬೇಕು. ಹಾಗೆ ನೀವು ಈ ಉಂಡೆಗಳನ್ನ ಕರಿಯಕ್ಕೆ ಯಾವ ರೀತಿ ಪ್ಯಾನ್ ಯೂಸ್ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್. ತಳ ಹಿಡಿಯೋ ರೀತಿ ಪ್ಯಾನ್ ಯೂಸ್ ಮಾಡಬೇಡಿ. ಇವಾಗ ನೋಡಿ, ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ನಾನಿವಾಗ ಇದನ್ನ ರಿಮೂವ್ ಮಾಡ್ತಾ ಇದ್ದೀನಿ ಉಂಡೆಗಳನ್ನ. ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ಬಂದಿದೆ ಅಂತ. ಒಂದ್ ಚೂರಾದ್ರೂ ಒಡೆದಿದ್ಯಾ? ಇಲ್ಲ ಅಲ್ವಾ? ನಾನಿವಾಗ ತೋರಿಸ್ತಿದ್ದೀನಲ್ಲ, ಈ ರೀತಿ ನಾವು ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಇದನ್ನ ಪಾಕಕ್ಕೆ ಹಾಕೊಳ್ತಿದ್ದೀನಿ. ನೀವು ಪಾಕಕ್ಕೆ ಹಾಕೊಳ್ಳುವಾಗ ಇನ್ನೊಂದು ವಿಷಯ ನೆನಪಿರ್ಲಿ ನಿಮ್ಗೆ, ನಾವು ಉಂಡೆಗಳು ಏನಿರುತ್ತಲ್ಲ ಅದು ಬಿಸಿ ಇರುತ್ತೆ, ಪಾಕ ತಣ್ಣಗಿರ್ಬೇಕು, ಇಲ್ಲ ಉಂಡೆಗಳು ತಣ್ಣಗಿರ್ಬೇಕು. ಒಂದು ತಣ್ಣಗಿರ್ಬೇಕು, ಒಂದು ಬಿಸಿ ಇರ್ಬೇಕು. ಎರಡೂ ಕೂಡ ಬಿಸಿ ಬಿಸಿಯಾಗಿ ಇರಬಾರ್ದು. ಹಂಗಿದ್ರೆ ಉಂಡೆಗಳೇನಿದೆ ಅದು ಒಡೆದೋಗುತ್ತೆ, ನಿಮ್ಮ ಜಾಮೂನ್ ಚೆನ್ನಾಗ್ ಬರಲ್ಲ. ಈಗ ಎಲ್ಲ ಉಂಡೆಗಳನ್ನ ನಾನು ಈ ಪಾಕಕ್ಕೆ ಹಾಕೊಂಡೆ. ಪಾಕ ಆಲ್ರೆಡಿ ನಂದು ತಣ್ಣಗಾಗಿದೆ, ಅದಕ್ಕೆ ನಾನು ಉಂಡೆಗಳನ್ನ ಬಿಸಿ ಇರುವಾಗ್ಲೇ ಹಾಕೊಂಡೆ. ಇವಾಗ ನೋಡಿ ಇಲ್ಲಿ ತೋರಿಸ್ತಿದ್ದೀನಲ್ವಾ, ನಾನು ಎಲ್ಲಾ ಉಂಡೆಗಳನ್ನ ನಾನು ಆ ಪಾಕಕ್ಕೆ ಸೇರಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೂಡ ಒಡೆದಿಲ್ಲ. ಈ ಜಾಮೂನ್ನ ಇವಾಗ ನಾನು 1 ಅವರ್ ಮುಚ್ಚಿಡ್ತಿದ್ದೀನಿ. ನೀವು ಎಷ್ಟೊತ್ತು ಎತ್ತಿಡ್ತೀರಾ ಅಷ್ಟು ಚೆನ್ನಾಗಿ ಬರುತ್ತೆ ಜಾಮೂನು. ಈಗ 1 ಅವರ್ ನಂತರ ನಾನು ಓಪನ್ ಮಾಡಿ ನಿಮ್ಗೆ ತೋರಿಸ್ತಿದ್ದೀನಿ. ಸೈಜ್ ಡಬಲ್ ಆಗಿದೆ, ಹಾಗೆ ಚೆನ್ನಾಗಿ ಪಾಕ ಹೀರ್ಕೊಂಡಿದೆ. ಫೈನಲಿ ನಮ್ಮ gulab jamoon ತಯಾರಾಗಿದೆ. ನಿಮ್ಮನೆಗೆ ಗೆಸ್ಟ್ಗಳು ಬರ್ತಾರೆ ಅಂತ ಗೊತ್ತಾದಾಗ ನೀವು ಒಂದು ದಿನ ಮುಂಚೆನೆ ಈ ಜಾಮೂನ್ನ ಮಾಡಿಟ್ಕೊಂಡು ತಿಂದ್ರೆ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಇದು ಇಟ್ಟಷ್ಟು ರುಚಿ ಜಾಸ್ತಿ. ನಾನು ಹೇಳ್ದಂಥ ಟಿಪ್ಸ್ಗಳನ್ನ ಫಾಲೋ ಮಾಡಿಕೊಂಡು ನೀವು ಜಾಮೂನ್ ಮಾಡಿದ್ರೆ ನೀವು ಮಾಡುವಂಥ ಜಾಮೂನ್ ಹಾಳಾಗಲ್ಲ. ಈ ರೀತಿ ಪರ್ಫೆಕ್ಟಾಗಿ ಬರುತ್ತೆ. ಎಷ್ಟು ಸ್ಮೂತಾಗಿ ಬಂದಿದೆ ಅನ್ನೋದನ್ನ ನಾನಿವಾಗ ನಿಮಗೆ ತೋರಿಸ್ತಿದ್ದೀನಿ ನೋಡಿ ಇಲ್ಲಿ.
ಒಳಗೆ ತುಂಬ ಚೆನ್ನಾಗಿ ಬೆಂದಿದೆ. ಹಾಗೆ ನೀವು ಹೆಚ್ಚು ಹೊತ್ತು ಇಟ್ಟಷ್ಟು ಆ ಪಾಕ ಎಲ್ಲ ಆ ಉಂಡೆಗಳಿಗೆ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಸೊ ಹಾಗಿದ್ರೆ ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ.